ಪರಮ ಸದ್ಭಕ್ತರು, ಪೂಜ್ಯ ಚಂದ್ರಶೇಖರ ಅಪ್ಪಾಜಿಯವರ ಪರಮ ಶಿಷ್ಯರು ಹಾಗೂ ಶ್ರೀ ಅಭಿನವ ಸಿದ್ಧಲಿಂಗ ಅಪ್ಪಾಜಿಯವರ ಪರಮಾಪ್ತ ಸಿದ್ ಸದ್ಭಕ್ತರಾಗಿರ್ತಕ್ಕಂಥ ಸಮಸ್ತ ನೇಟ್ಕತ್ತಿ ಬಂಧುಗಳಿಗೆ ಪೂಜ್ಯರ ಕೃಪಾಶೀರ್ವಾದ ಸದಾ ಹೀಗೆ ಇರಲಿ. ಹಾಗೆ ಧಾರವಾಡ ಭಾಗದ ಯುವ ಧುರೀಣರು ಹಾಗೂ ರಾಜಕೀಯ ವಿನಯ್ ಕುಲಕರ್ಣಿ ಅವರ ಆಪ್ತರಾಗಿರ್ತಕ್ಕಂಥ ಶ್ರೀ ಅನಿಲ್ ಕರಾಡೆ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಅವರು ಕೂಡ ಶ್ರೀಮಠಕ್ಕೆ ಕುದುರೆಯನ್ನ ಸುಮಾರು ಮೂರು ಲಕ್ಷ ರೂಪಾಯಿಯ ಕುದುರೆಯನ್ನ ಶ್ರೀಮಠಕ್ಕೆ ಪೂಜ್ಯರ ಸಾನ್ನಿಧ್ಯದಲ್ಲಿ ಸಮರ್ಪಿಸಿ ಸಮರ್ಪಿಸಿರುತ್ತಾರೆ. ಅವರು ಕೂಡ ವೇದಿಕೆ ಮೇಲೆ ಬಂದು ಪೂಜ್ಯರಿಗೆ ಒಂದು ವಿಶೇಷವಾದ ಮಾಲಾರ್ಪಣಾ ಕಾರ್ಯಕ್ರಮವನ್ನ ಜರುಗಿಸಬೇಕು. ಹಾಗೆ ಮುಂದಿನದಾಗಿ ಸಂಗಾಪುರ ಸದ್ಭಕ್ತರು, ತುರ್ಮರಿ ಸದ್ಭಕ್ತರು ಹಾಗೂ ನಯಾನಗರದ ಮಹಿಳಾ ಸದ್ಭಕ್ತರು, ಎಲ್ಲ ಸದ್ಭಕ್ತರು ತಯಾರಿಯಲ್ಲಿರಬೇಕು. ಹಾಗೂ ರಾಮಾಪುರ ನಿಗದಿ ನಯಾನಗರ ಗ್ರಾಮದ ಸದ್ಭಕ್ತರು ತಯಾರಿಯಲ್ಲಿರಬೇಕು. ಶ್ರೀಮಠದ ಪರಮಾಪ್ತ ಸದ್ಭಕ್ತರಾಗಿರ್ತಕ್ಕಂಥ ಹಿರಿಯ ನೇಟ್ಕತ್ತಿ ಬಂಧುಗಳಿಗೆ ಪೂಜ್ಯ ಅಪ್ಪಾಜಿ ಅವರಿಂದ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ, ಆಶೀರ್ವಾದ ಕಾರ್ಯಕ್ರಮ ನಡೀತಾ ಇದೆ.
ಅಕ್ಕ ಸರ್. ಅಕ್ಕ, ಈ ಕಡೆ ನೋಡಿ.